Hey guys, welcome back. I hope ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ. ಇವತ್ತು ಬಂದು ಒಂದು ಸ್ಪೆಷಲ್ ವಿಡಿಯೋ ಅಂತಲೇ ಹೇಳ್ಬೋದು, because ನಾನು ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಮೊದಲನೇ ಸತಿ ಶೂಟ್ ಮಾಡ್ತಾ ಇರೋದು. ಸೊ ನಿಜವಾಗ್ಲೂ ನನಗೆ ಔಟ್ಪುಟ್ ಹೆಂಗೆ ಬರುತ್ತೆ ಅಂತ ಗೊತ್ತಿಲ್ಲ, ಬಟ್ ತುಂಬ ಚೆನ್ನಾಗಿ ಬರಲಿ ಅಂತಲೇ ಅನ್ಕೋತಾ ಇದ್ದೀನಿ. ಆ್ಯಂಡ್ ಸ್ಪೆಷಲ್ ಏನಪ್ಪ ಅಂದರೆ ನಾಳೆ ಕೃಷ್ಣ ಜನ್ಮಾಷ್ಟಮಿ. ಸೊ ಅದಕ್ಕೋಸ್ಕರ ನಾನು ಈ ಕಾನ್ಸೆಪ್ಟಲ್ಲಿ ಶೂಟ್ ಮಾಡೋಣ ಅಂದ್ಕೊಂಡಿದ್ದೀನಿ. ಕೃಷ್ಣ ನನಗೆ ಸಿಕ್ಕಾಪಟ್ಟೆ ಸ್ಪೆಷಲ್, ಯಾಕಂದರೆ ನನ್ನ ಫಸ್ಟ್ ಪ್ರಾಜೆಕ್ಟ್ ಬಂದು ಕೃಷ್ಣಂದು. ಸೊ ಹಾಗಾಗಿ ನನಗೆ ಕೃಷ್ಣನ ಜೊತೆ ಒಂದು ಬೇರೆ ಬಾಂಡಿಂಗೇ ಇದೆ. ಸೊ ನಾನು ಕೃಷ್ಣ ತುಳಸಿ ಮಾಡಬೇಕಾಗಿದ್ದರೆ ನನಗೆ ಪ್ರತಿದಿನ ಕೃಷ್ಣಂದು ಏನಾದರೂ ಒಂದು ಇರೋದು, ಸಾಂಗ್ ಇರೋದು, ಶೂಟ್ ಇರೋದು, ಆ್ಯಂಡ್ ಕೃಷ್ಣ ಜನ್ಮಾಷ್ಟಮಿ ತುಂಬ ಸ್ಪೆಷಲಾಗಿ ಆಚರಿಸೋದು, ಇದೆಲ್ಲ ಇರ್ತಿತ್ತು. ಸೊ ಈಗ ನಾನು ತುಂಬ ಮಿಸ್ ಮಾಡ್ಕೋತಾ ಇದ್ದೀನಿ ಅದನ್ನೆಲ್ಲ. ಸೊ ಅದಕ್ಕೋಸ್ಕರ ನಾನು ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಶೂಟ್ ಮಾಡಿದ್ರೆ I'll be happy. And specially ಕೃಷ್ಣನ್ಗೋಸ್ಕರ ನಂಗೆ ಸಿಕ್ಕಾಪಟ್ಟೆ ಪ್ರೀತಿ. ಆ್ಯಂಡ್ ಇವತ್ತು ನಾನು ನನ್ನ ಫ್ರೆಂಡ್ ಮಗಳನ್ನ ಕೃಷ್ಣನ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಸೊ ಅವಳನ್ನ ಕೃಷ್ಣನ್ ಥರ ರೆಡಿ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ಅದು ಇನ್ನೂ ಒಂದು 3.5 year baby. So cute ಆಗಿದ್ದಾಳೆ, ತುಂಬ ಚೆನ್ನಾಗಿ ಕಾಣಿಸ್ತಾಳೆ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಅದಕ್ಕೆ ಏನೇನು ಬೇಕು ಎಲ್ಲ ಬೆಳಗ್ಗೆಯಿಂದ ನಾನು ಪ್ರಿಪೇರ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಸುಮಾರು ಇನ್ನೂ ಮೇ ಬಿ ರೆಡಿ ಆಗಬೇಕಾದ್ರೆ ಇನ್ನೊಂದು ಚೂರು ಏನೇನಾದರೂ ಪ್ರಿಪ್ರೇಷನ್ ಬೇಕಾಗುತ್ತೆ ಒಬ್ವಿಯಸ್ಲಿ, because ನನಗೆ ಮೊದಲನೇ ಸತಿ ಆಗಿರೋದ್ರಿಂದ ಅಷ್ಟೊಂದು ಎಕ್ಸ್ಪೀರಿಯನ್ಸ್ ಇಲ್ಲ. So I am trying my level best actually. So let's start. ಇವಾಗ ಆಲ್ರೆಡಿ 3:30 ಆಗಿದೆ. ಸೊ ತುಂಬ ಲೇಟ್ ಆಗಿದೆ. ನಾನು ರೆಡಿಯಾಗಿ ಹೋಗಬೇಕು, ಅವಳ ಮನೆಗೆ ಹೋಗಿ ಅವಳನ್ನ ರೆಡಿ ಮಾಡ್ಕೋಬೇಕು. ಸಂಜೆ ಆಗಿಬಿಡುತ್ತೆ, ಆಮೇಲೆ ಲೈಟ್ ಹೋಗ್ಬಿಡುತ್ತೆ. ಸೊ ಅದಕ್ಕೋಸ್ಕರ ಎಷ್ಟಾಗುತ್ತೋ ಅಷ್ಟು ಬೇಗ ಬೇಗ ಮಾಡಬೇಕು. ನಾನು ಆಲ್ರೆಡಿ ಸ್ಕಿನ್ ಕೇರ್ ಮಾಡ್ಕೊಂಡಿದ್ದೀನಿ. ಸೊ ಇನ್ಮೇಲೆ ಮೇಕಪ್ ಹಾಕ್ತೀನಿ. ಸೊ ಏನು ಮೇಕಪ್ ಮಾಡ್ತಾ ಇದ್ದೀನಿ ಅನ್ನೋದನ್ನು ತೋರಿಸ್ತೀನಿ. So let's start. ಈಗ ಮೇಕಪ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಏನೇನು ಬೇಕು ಎಲ್ಲ ಒಟ್ಟಿಗೆ ಒಂದೇ ಸತಿ ತೊಗೊಂಡು ಬಂದಿದ್ದೀನಿ. ಇಷ್ಟು ಐಟಮ್ಸ್ ಇದೆ. ಸೊ ಇಷ್ಟೆಲ್ಲ ಐಟಮ್ಸ ಯೂಸ್ ಮಾಡ್ಕೊಂಡು ಇವತ್ತು ಮೇಕಪ್ ಮಾಡ್ಕೋಬೇಕು. ಆ್ಯಂಡ್ ನನ್ನ ಹತ್ರ ಒಂದು ರೆಫರೆನ್ಸ್ ಪಿಕ್ ಇದೆ, ಅದನ್ನು ನೋಡಿಕೊಂಡು ಸ್ವಲ್ಪ ಅದೊಂದು ಚೂರು ಇನ್ಸ್ಪಿರೇಷನ್ ತೊಗೊಂಡು ಸೊ ಮೇಕಪ್ ಮಾಡ್ಕೋತೀನಿ. ಆ್ಯಂಡ್ ನಾನು ಮೊದಲನೇ ಸತಿ ಟ್ರೈ ಮಾಡ್ತಾ ಇರೋದ್ರಿಂದ ಸೊ ನನಗೂ ಅಷ್ಟೊಂದು ಗೊತ್ತಿಲ್ಲ. ಸೊ ನೋಡೋಣ ಹೆಂಗೆ ಬರುತ್ತೆ ಅಂತ. ಆ್ಯಂಡ್ ನಾನು ಬ್ಲೆಂಡರ್ ಕೂಡ ಬೆಟ್ ಮಾಡ್ಕೊಂಡು ಬಂದಿದ್ದೀನಿ. So let's start. So ಇದು ಬಂದು ಪ್ರೈಮರ್ ನೈಕಾದು. ಸೊ ಇದನ್ನು ಹಾಕ್ತೀನಿ, ಜಸ್ಟ್ ಸ್ವಲ್ಪ ಕ್ವಾಂಟಿಟಿಯಲ್ಲಿ ಹಾಕಿರೋದು. ನೆಕ್ಸ್ಟ್ ಬಂದು ನನ್ನ ಹತ್ರ ಮ್ಯಾಕ್ದು ಕ್ರೀಮ್ ಇದೆ, ಸ್ಟ್ರೋಬ್ ಕ್ರೀಮ್. ಸೊ ಅದನ್ನು ಹಾಕ್ತೀನಿ. ಇದೊಂದು ಚೂರು ಗ್ಲೋವಿ ಫಿನಿಶ್ ಕೊಡುತ್ತೆ. ಸೊ ಅದಕ್ಕೋಸ್ಕರ ಇದನ್ನು ಹಾಕ್ತಾ ಇದ್ದೀನಿ. ಜಸ್ಟ್ ಲೈಕ್ ವೆರಿ ಲಿಟಲ್ ಕ್ವಾಂಟಿಟಿಯಲ್ಲಿ.
ಡನ್. ಸೊ ಇದು ಒಂಚೂರು 2 ಮಿನಿಟ್ಸ್ ಆಗಲಿ. 2 ಮಿನಿಟ್ಸ್ ಆದಮೇಲೆ ನಾನು ಕನ್ಸೀಲರ್ ಎಲ್ಲ ಸ್ಟಾರ್ಟ್ ಮಾಡ್ತೀನಿ. ಚೂರು ಡಾರ್ಕ್ ಸರ್ಕಲ್ಸ್ ಜಾಸ್ತಿ ಆಗಿದೆ, ನಿದ್ದೆ ಮಾಡ್ತಾ ಇಲ್ಲ ಕರೆಕ್ಟಾಗಿ. ಕನ್ಸೀಲರ್ ಹಾಕೊಳ್ಳೋಣ ಫಸ್ಟು. ಸೊ ನನ್ನ ಹತ್ರ ಎರಡು ಬ್ರಷ್ ಇದೆ, ಒಂದು ಪ್ಯಾಕ್ದು, ಇನ್ನೊಂದು ಪ್ಲಮ್ದು. ಆ್ಯಂಡ್ ಪ್ಲಮ್ದು ತುಂಬ ಚೆನ್ನಾಗಿದೆ ಬ್ರಷ್ಷು, ನಂಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಆ್ಯಂಡ್ ಇವತ್ತು ನಾನು ಕನ್ಸೀಲರ್ ಯೂಸ್ ಮಾಡ್ತಾ ಇರೋದು ಸ್ಟುಡಿಯೋ ಫಿಕ್ಸಿಂದ. ಸೊ let's start. Just ಸ್ವಲ್ಪ ಸ್ವಲ್ಪ ತೊಗೊಂಡು ಬ್ಲೆಂಡ್ ಮಾಡ್ಕೊಂಡು ಹೋಗ್ತೀನಿ. ಇದು ಬೇಗನೆ ಡಾರ್ಕ್ ಸರ್ಕಲ್ಸ್ ಎಲ್ಲ ಹೈಡ್ ಆಗುತ್ತೆ. ಇದು ತುಂಬ ಚೆನ್ನಾಗಿದೆ, ಒಳ್ಳೆ ಕವರೇಜ್ ಕೊಡುತ್ತೆ. ಆ್ಯಂಡ್ ಲಿಟಲ್ ಬಿಟ್ ನಂಗೆ ಎಲ್ಲೆಲ್ಲ ಅವಶ್ಯಕತೆ ಇದೋ ಅಲ್ಲೆಲ್ಲ ಒಂಚೂರು ಕನ್ಸೀಲ್ ಮಾಡ್ಕೋತೀನಿ ನೀಟಾಗಿ. ಸಿ ಡಿಫ್ರೆನ್ಸ್, ಅಷ್ಟು ಬೇಗನೆ ಕನ್ಸೀಲರ್ ಹಾಕಿದ ತಕ್ಷಣ ಡಿಫ್ರೆನ್ಸ್ ಗೊತ್ತಾಗ್ಬಿಡುತ್ತೆ. ಸೊ ಅದಾದಮೇಲೆ ನಮ್ಮ ನೆಕ್ಸ್ಟ್ ಸ್ಟೆಪ್ ಬಂದು ಫೌಂಡೇಶನ್ ಹಾಕ್ತೀನಿ. ಸೊ ಫೌಂಡೇಶನ್ ಜೊತೆಗೂ ಕೂಡ ಒಂದು ಸ್ವಲ್ಪ ಈ ಕ್ರೀಮ್ನ ಮಿಕ್ಸ್ ಮಾಡ್ತೀನಿ. ನಾನು ಆವಾಗಲೇ ಹೇಳಿದ್ನಲ್ಲ ಮ್ಯಾಕ್ದು, ಸೊ ಆ ಕ್ರೀಮ್ನ ಮಿಕ್ಸ್ ಮಾಡ್ತೀನಿ. ಸೊ ಇವತ್ತು ನಾನು ಒಂದು ಬೇರೆ ಫೌಂಡೇಶನ್ ಯೂಸ್ ಮಾಡ್ತೀನಿ. ಇದನ್ನು ನಾನು ಹೈದ್ರಾಬಾದಲ್ಲಿ ತೊಗೊಂಡಿರೋದು. ಸೊ ಇದನ್ನು ಯೂಸ್ ಮಾಡ್ತೀನಿ. ಈ ಚಿಕ್ಕ ಬ್ರಷಿಂದನೇ ಬ್ಲೆಂಡ್ ಮಾಡ್ಕೋತೀನಿ, because ಚಿಕ್ಕ ಬ್ರಷಲ್ಲಿ ಬ್ಲೆಂಡ್ ಮಾಡೋದ್ರಿಂದ ನೀಟಾಗಿ ಬ್ಲೆಂಡ್ ಆಗುತ್ತೆ. ಅದಕ್ಕೋಸ್ಕರ ಜಸ್ಟ್ ನಾನು ತುಂಬ ಪ್ರೊಫೆಷ್ನಲ್ ಆಗಿ ಏನು ಮೇಕಪ್ ಮಾಡಲ್ಲ, ಜಸ್ಟ್ ಶೂಟ್ಗೂ ನಾನೇ ಮಾಡ್ಕೊಳ್ಳೋದ್ರಿಂದ ನನಗೆ ಎವ್ರಿ ಡೇ ಒಂದು ಸ್ವಲ್ಪ ಅಭ್ಯಾಸ ಇದೆ. ಸೊ ನನ್ನ ಕಂಫರ್ಟೇಬಲ್ ಹೆಂಗಿದೆ ಆ ಥರ ಮೇಕ್ ಮಾಡ್ತೀನಿ ಅಷ್ಟೇ. ಬ್ಲೆಂಡರ್ ತೊಗೊಂಡು just tap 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 ಮಾಡ್ಕೊಂಡು ಹೋಗಬೇಕು. ಸೊ ನನಗೆ ಜಾಸ್ತಿ ಫೌಂಡೇಶನ್ ಏನು ಬೇಡ, ಸಾಕು ನನಗಿಷ್ಟು. ಸೊ ಈ ಲುಕ್ ಇದ್ದರೆ ಸಾಕು ನನಗೆ. ಸೊ ತುಂಬ ಫೌಂಡೇಶನ್ ಹಾಕಬಾರ್ದು, ಕೇಕೆ ಕೇಕೆ ಆಗುತ್ತೆ, ತುಂಬ ಆರ್ಟಿಫಿಷಿಯಲ್ ಕಾಣಿಸುತ್ತೆ. ಸೊ ನಮ್ಮ ಸ್ಕಿನ್ ಟೋನ್ ಏನಿರುತ್ತೆ ಆ ಟೋನ್ನ ಮೇಂಟೈನ್ ಮಾಡ್ಕೊಂಡು ಜಸ್ಟ್ ಸ್ವಲ್ಪ ಫೌಂಡೇಶನ್ ಹಾಕಿದ್ರೆ ಸಾಕು. ಸೊ ಅದು ಆಯಿತು. ಸೊ ನೆಕ್ಸ್ಟ್ ಇದನ್ನು ಕನ್ಸಿಲರ್ ಆ್ಯಂಡ್ ಫೌಂಡೇಶನ್ ಹಾಕಿದ್ವಲ್ಲ, ಸೊ ಅದನ್ನೆಲ್ಲ ನೀಟಾಗಿ ಅದು ಏನು ಹೇಳ್ತಾರೆ ಅದಕ್ಕೆ ಫಿಕ್ಸ್ ಆಗಬೇಕು. ಫಿಕ್ಸ್ ಆಗೋದಕ್ಕೆ ನಾನು ಸ್ಮ್ಯಾಶ್ ಬಾಕ್ಸ್ದು ಪೌಡರ್ ಯೂಸ್ ಮಾಡ್ತಾ ಇದ್ದೀನಿ. ಇದು ತುಂಬ ಜಾಸ್ತಿ ಏನು ಬೇಡ, ನನಗೆ ಜಸ್ಟ್ ಸ್ವಲ್ಪ ಸ್ವಲ್ಪ ಆದರೆ ಸಾಕು. ತುಂಬ ಚೆನ್ನಾಗಿದೆ ಇದು, ಕವರೇಜ್ ಜಾಸ್ತಿ ಇರುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಆದರೆ ಸಾಕು.
Yes, I am done with base. Very easy, ತುಂಬ ಈಸಿ ನೋಡಿ, ಬೇಸ್ ಆಯಿತು. ಸೊ ಇವಾಗ next eye makeup. So eye makeup ಏನು ಜಾಸ್ತಿ ಕಾಂಪ್ಲಿಕೇಶನ್ ಏನೂ ಇಲ್ಲ, ಜಸ್ಟ್ ಸ್ವಲ್ಪ ಸಿಂಪಲ್ ಆಗಿರೋದೇ ಮಾಡ್ಕೋತೀನಿ. ಸೊ ಫಸ್ಟು ಐಬ್ರೋ ಮಾಡ್ಕೊಂಡ್ಬಿಡ್ತೀನಿ, ಜಾಸ್ತಿ ಡಾರ್ಕ್ ಮಾಡಲ್ಲ, ನಂದು ಆಲ್ರೆಡಿ ತುಂಬ ಡಾರ್ಕ್ ಇದೆ. ಸೊ ನಾನು ಬ್ರೌನ್ ಕಲರ್ ಶೇಡ್ ಯೂಸ್ ಮಾಡ್ತೀನಿ. Done with eyebrow. ಈಗ ಶ್ಯಾಡೋ ಹಾಕ್ತೀನಿ. ಸೊ ಇಲ್ಲೊಂದು ತುಂಬ ಲೈಟ್ ಕಲರ್ ಇದೆ, ಬ್ರೌನ್ ಶೇಡಲ್ಲಿದೆ, ಸೊ ಕಾಣಿಸುತ್ತೆ ಅನಿಸುತ್ತೆ ಈ ಶೇಡು. ಸೊ I lids ಇದೆ ಅಲ್ಲ, ಸೊ ಇದನ್ನೆಲ್ಲ ನಾನು ನೀಟಾಗಿ ಬ್ರೌನ್ ಕಲರಿಂದ ಕವರ್ ಮಾಡಾಯಿತು. ಸೊ ಸಾಕಿಷ್ಟೇ. ಸೊ ಇದೇ ಜಾಸ್ತಿ ಕಾಣಿಸ್ತಾ ಇದೆ ಆಲ್ರೆಡಿ. ಆ್ಯಂಡ್ ಈಗ ಒಂದು ಶಿಮ್ಮರ್ ಹಾಕ್ತೀನಿ. ಸೊ ಈ ಶಿಮ್ಮರ್ ಬಂದು ಇದನ್ನು ಹಾಕ್ತೀನಿ, ಈ ಶಿಮ್ಮರ್ ಹಾಕ್ತೀನಿ. ಸೊ ಈ ಹಾಕ್ಬಿಟ್ಟು ನೀಟಾಗಿ ಅದನ್ನು ಬ್ಲೆಂಡ್ ಮಾಡ್ತೀನಿ, ಸಾಕು ಅಷ್ಟೇ, ಮುಗೀತು ಕಂಪ್ಲೀಟ್ I makeup. ನಾನು ಕೈಯಿಂದಲೇ ಬ್ಲೆಂಡ್ ಮಾಡ್ತಾ ಇದ್ದೀನಿ ಶಿಮ್ಮರ್ನ. ಸೊ ಶಿಮ್ಮರ್ ಹಾಕಿದ್ಮೇಲೆ ಒಂಚೂರು ಮತ್ತೆ ಒಂಚೂರು ಡಾರ್ಕ್ ಬ್ರೌನ್ ಕಲರ್ ತೊಗೊಂಡು ಜಸ್ಟ್ ಎಡ್ಜ್ ಮೇಲೆ ಹಿಂಗೆ ಹಿಂಗೆ ಮಾಡಿಕೊಂಡ್ರೆ ಮುಗೀತು, ಡನ್, I makeup done, ಇಷ್ಟೇ. ಸೊ ಲೈನರ್ಗೆ ನನ್ನ ಹತ್ರ ಇದು ಜುಡಿಯೋದೊಂದು ಲೈನರ್ ಇದೆ, ಸೊ ಇದನ್ನು ಹಾಕ್ತಾ ಇದ್ದೀನಿ ಬೇಗ, ಆಮೇಲೆ ನೀಟಾಗಿ ಈಸಿಯಾಗಿ ತೆಗಿಬೋದು ಅಂತ. ವಿಂಗ್ ಮಾಡ್ತೀನಿ, ಸ್ವಲ್ಪ ಜಾಸ್ತಿ ವಿಂಗ್ ಮಾಡ್ತೀನಿ, ಅಭ್ಯಾಸ ನನಗೆ, ಅದಕ್ಕೆ ನೀಟಾಗಿ ಬಂತು. ಈಗ ಈ ಕಡೆ ಲೈನ್ ಹಾಕಿದೆ. ಸೊ ಇನ್ನರ್ ಕಾರ್ನರಲ್ಲಿ ಚಿಕ್ಕದಾಗಿರೋ ವಿಂಗ್ ಮಾಡಿದ್ದಾನೆ, ಸೊ that ice ತುಂಬ ಒಂಚೂರು ಬ್ರೈಟ್ ಆಗಿ ದೊಡ್ಡದಾಗಿ ಕಾಣಿಸ್ಲಿ ಅಂತ. ಸೊ ಕಂಪ್ಲೀಟ್ ಆಯ್ತು ಈ ಕಣ್ಣು, ಈ ಕಣ್ಣಿಗೆ ಹಾಕ್ತೀನಿ ಈಗ. ಈಗ I liner ಮುಗೀತು, ಮಸ್ಕರ ಹಾಕೋತೀನಿ. ಈಗ ನನ್ನ ಹತ್ರ ಇದು ಮ್ಯಾಟ್ ಇದೆ, ಸೊ ಇದನ್ನ ಹಾಕ್ತೀನಿ. ಸೊ ಮಸ್ಕರ ಆಯಿತು. ಕಾಜಲ್ ಇದು ಬಂದು ಕಲರ್ ಬಾರ್ದು. ಈ ಕಾಜಲ್ ಪೆನ್ಸಿಲಲ್ಲೇ ಲಾಸ್ಟಲ್ಲಿ ಒಂದು ಸ್ಮರ್ಜರ್ ಇದೆ, ಸೊ ಅದರಿಂದ ನಾನು ಒಂಚೂರು ಬ್ರೌನ್ ಕಲರ್ ಶೇಡನ್ನು ತಗೊಂಡು ಜಸ್ಟ್ ಲೋವರ್ ಲೈನ್ ಏನಿದೆ ಅದನ್ನು ಜಸ್ಟ್ ಇದೆಲ್ಲ ಹಿಂಗೆ ಹಿಂಗೆ ಮರ್ಜ್ ಮಾಡ್ತೇನೆ, ಸ್ಮರ್ಜ್ ಮಾಡ್ತೀನಿ. ಸೊ ಈಗ ನಾನು ಸ್ವಲ್ಪ ನೋಸ್ ಕಾಂಟರಿಂಗ್ ಮಾಡ್ಕೋತೀನಿ, ಯಾವಾಗಲೇ ಯೂಸ್ ಮಾಡಿರೋ ಬ್ರಷಲ್ಲೇ. ಚಿನ್ ಕಾಂಟೋರಿಂಗ್ಗೆ ಬ್ರಷ್ ಇದೆ, ಇದು ಕಲರ್ ಬಾರ್ದು, ಸೊ ಇದನ್ನು ಯೂಸ್ ಮಾಡ್ತೀನಿ.
ಬ್ಲಷ್ ಹಾಕ್ತಾ ಇದ್ದೀನಿ. ಇದು ಬಂದು ಪ್ಯಾಕ್ದು ಹೈಲೈಟರ್ ಇದರಲ್ಲೇ ಇದೆ. ಸೊ ಇದನ್ನೇ ಹಾಕ್ಕೋತೀನಿ. ಸ್ವಲ್ಪ ಐಬ್ರೋಸ್ನ ಹೈಲೈಟ್ ಮಾಡೋಣ. ಇಲ್ಲಿ ಒಂಚೂರು ಹಾಕು, nose highlight. Yep, done. So next step, main important, very much important, lip liner and lipstick. So lip liner ಹಾಕ್ತಾ ಇದ್ದೀನಿ. ಇದು ಬಂದು ನೈಕಾದು. So Nykaa pillow fight shade. ನನ್ನ ಹತ್ರ ಇದು ಕೆ ಬ್ಯೂಟಿದಿದೆ. ಸೊ ಇದು ಬಂದು ಶೇಡ್ ಡೈಲಾಗ್ ಅಂತ ನನ್ನ favourite. This is my second lipstick. ಮೇಲೆ ಒಂಚೂರು ಇದು ಜುಡಿಯೋದು. ಈ ಶೇಡ್ ಬಂದು ಕಾಫಿ ಬ್ರೇಕ್. ಸೊ ಇದನ್ನು ಯೂಸ್ ಮಾಡ್ತೀನಿ. ಎಲ್ಲ ಮಿಕ್ಸ್ ಮಾಡುವಾಗ ಈ ಕಲರ್ ಬಂತು. ವೈಟ್ ಕಲರ್ ತೊಗೊಂಡು ಬಂದಿದ್ದೀನಿ. ಸೊ ಇದನ್ನು ಮೇಲೆ ಟಕ್ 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 ಅಂತ ಇಡಬೇಕು. ಸೊ ಕೆಳಗಡೆ ಬ್ರೌನ್ ಕಲರ್ ಫಸ್ಟ್ ಇಟ್ಕೋಬೇಕು, ತೊಗೊಂಡ್ಬಿಡ್ತೀನಿ. ಸೊ ನಾನು ಬ್ಲೂ ಕಲರ್ ಇಟ್ಕೊಂಡಿದ್ದೀನಿ, because ನನ್ನ ಔಟ್ಫಿಟ್ ಬಂದು ಬ್ಲೂ ಮತ್ತು ಪಿಂಕ್ ಎಲ್ಲ ಇದೆ. ಸೊ ಬ್ಲೂ ಇಟ್ಕೊಂಡಿದ್ದೀನಿ. ಸೊ ಈಗ ವೈಟ್ ಕಲರ್ ಬಿಂದಿ ಇಟ್ಕೊಂಡು, ಎಲ್ಲ ಬಿಂದಿ ಎಲ್ಲ ಇಟ್ಕೊಂಡು ಆಮೇಲೆ ರೆಡಿಯಾಗಿ ಸಿಗ್ತೀನಿ. ಸೊ ಈಗ ರೆಡಿಯಾಗಿ ನನ್ನ ಫ್ರೆಂಡ್ ಮನೆಗೆ ಹೋಗ್ತಾ ಇದ್ದೀನಿ. ಸೊ ಏನು ಬಂತು ಅವ್ರ ಮನೆ. ಸೊ ಅಲ್ಲಿ ಹೋಗಿ ಆ ಕೃಷ್ಣನ್ ರೆಡಿ ಮಾಡಬೇಕು, ದೊಡ್ಡ ಟಾಸ್ಕ್ ಅವಳ ಜೊತೆಗೆ.
ಖುಷಿ ಇಲ್ಲ ನಿಂತ್ಕೊ ಇನ್ನೊಂದ್ಸಲ. ಲಾಸ್ಟ್.
ನಾನು ರೆಡಿ ಅನ್ಸಿರಪ್ಪಿ, ಅವಾಗ ಮಾಡ.
ಇಲ್ಲ ನಿಂತ್ಕೋ.